Kumta ತಾಲೂಕಿನ ಮಾಸೂರ್ ಕ್ರಾಸ್ನಲ್ಲಿರುವ ಪಾಂಡುರಂಗ್ ಅವರ ಮನೆಯಲ್ಲಿ ಮೀನಿನ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದ ನಾಗರಹಾವನ್ನ ಉರಗತಜ್ಞ ಪವನ್ ನಾಯ್ಕ್ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿದ್ದಾರೆ.
Kumta ತಾಲೂಕಿನ ಮಾಸೂರ್ ಕ್ರಾಸ್ನ ಜನತಾ ಪ್ಲಾಟ್ನ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪಕ್ಕದಲ್ಲಿರುವ ಪಾಂಡುರಂಗ ಅವರ ಮನೆಯಲ್ಲಿ ನಾಗರಹಾವು ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಿತ್ತು. ಇದನ್ನು ಗಮನಿಸಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಕುಮಟಾದ ಉರಗತಜ್ಞ ಪವನ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪವನ್ ನಾಯ್ಕ್ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದ ನಾಗರಹಾವನ್ನು ಸುರಕ್ಷಿತವಾಗಿ ಹಿಡಿದು ರಕ್ಷಣೆ ಮಾಡಿದ್ದಾರೆ. ಬಳಿಕ ಹಾವನ್ನು ಸುರಕ್ಷಿತ ಸ್ಥಳದಲ್ಲಿ ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಆಗ್ನೆಲ್ ರೋಡ್ರಿಗೀಸ್ ಮಾತನಾಡಿ, ಸರ್ಕಾರ ಉರಗ ತಜ್ಞರಿಗೆ ಅರಣ್ಯ ಕಚೇರಿಯಲ್ಲಿ ನೇಮಕ ಮಾಡಬೇಕು, ಇಲ್ಲವಾದಲ್ಲಿ ಅವರಿಗೆ ಸಹಾಯಧನ ನೀಡಬೇಕು. ಯಾಕಂದ್ರೆ ಅವರು ತಮ್ಮ ಜೀವದ ಜೊತೆ ಹೋರಾಡಿ ನಾಗರಿಕರನ್ನು ಹಾಗೂ ಜೀವಜಂತುಗಳನ್ನು ರಕ್ಷಣೆ ಮಾಡುತ್ತಾರೆ ಎಂದು ಹೇಳಿದರು. ಇನ್ನು ಇದೇ ವೇಳೆ ಪಕ್ಕದಲ್ಲಿರುವ ಅಂಗನವಾಡಿ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಮಕ್ಕಳನ್ನು ಶಾಲೆಯ ಮೈದಾನದಲ್ಲಿ ಆಟವಾಡಲು ಬಿಡದಂತೆ ಮೊದಲೇ ಸೂಚನೆ ನೀಡಲಾಗಿತ್ತು. Nudisiri news desk, Kumta.